Welcome to R K Study Info YouTube channel. So G P S T R graduate primary teacher ರಿಕ್ರೂಟ್ಮೆಂಟ್ಗೆ exams ಏನು ಬರೆದಿದ್ರು ವಿದ್ಯಾರ್ಥಿಗಳು ಅಥವಾ ಅನೇಕ ಆಸ್ಪಿರೆಂಟ್ಸ್ಗಳು, this is a very good news to you. So ಏನ್ ಹೇಳ್ತಾ ಇದಾರೆ ಅಂತಂದ್ರೆ ನೋಡಿ, this is officially published in One India website, One India news website ನಲ್ಲಿ ಬಂದಿದೆ ನೋಡಿ. ಜೂನ್ ಮೂವತ್ತಕ್ಕೆ ಆಯ್ತಾ, ಎಂಡ್ ಆಫ್ the ಜೂನ್ಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಒಂದು ಅಫಿಷಿಯಲ್ ಸ್ಟೇಟಸ್ ನ ಬಿಟ್ಟಿದ್ರು regarding six to eight teacher ನ ರಿಕ್ರೂಟ್ಮೆಂಟ್ ನ ಪ್ರೊಸೆಸ್ ನ ಬಗ್ಗೆ. ಸೊ ಅಲ್ಲಿ ಅವರು ಹೇಳಿದ್ರು ನೋಡಿ ಯಾವ ತರ ಪ್ರೊಸೆಸ್ ಆಗುತ್ತೆ ಅಂಡ್ ಕಂಪ್ಲೀಟ್ ಆಗಿ, and it was taking a long time. ನೋಡಿ ಇಲ್ಲಿ ಹನ್ನೆರಡನೇ ಸೀರಿಯಲ್ ನಂಬರ್ ಅಲ್ಲಿ ಅಭ್ಯರ್ಥಿಗಳ ವೈಯಕ್ತಿಕ ಅಂಕ, that means exams ಬರೆದಿರುವ ಬರೆದಿರುವಂತಹ ವಿದ್ಯಾರ್ಥಿಗಳ ಅಂಕ ಅಥವಾ ಫಲಿತಾಂಶಗಳ ಪ್ರಕಟಣೆ ಯಾವಾಗಿದೆ, ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡು, that means September ಎರಡಕ್ಕೆ ರಿಲೀಸ್ ಆಗ್ಬೇಕಾಗಿತ್ತು. ಬಟ್ ನೋಡಿ ಶಾಲೆಗಳಲ್ಲಿ ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇರುವುದರಿಂದ ಇಷ್ಟು ಲಾಂಗ್ ಪ್ರೊಸೆಸ್ ನ ಮಾಡೋದಾದ್ರೆ there will be no use. ಯಾಕಂದ್ರೆ ಅವರು ತುಂಬಾ ಲಾಂಗ್ ಆಗಿ ಪ್ರೊಸೆಸ್ ನ ತಗೊಂಡ್ ತೆಗೆದುಕೊಂಡು ಹೋದ್ರೆ ಸೆಪ್ಟೆಂಬರ್ ನಲ್ಲಿ ರಿಸಲ್ಟ್ ಬಿಡೋದಾದ್ರೆ ಎಲ್ಲಾ ಶಿಕ್ಷಕರ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಅವರು ತಮ್ಮ ತಮ್ಮ ಶಾಲೆಗೆ ರಿಪೋರ್ಟ್ ಮಾಡ್ಕೊಳ್ಳೋ ಅಷ್ಟರಲ್ಲೇ ತುಂಬಾ ದಿನ ಆಗೋಗುತ್ತೆ. ಸೊ ಹಾಗಾಗಿ ಇದನ್ನ ಮನಗೊಂಡಂತಹ ಸರ್ಕಾರ ಏನ್ ಮಾಡಿದೆ, ನಿನ್ನೆ ಆಯ್ತಾ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಿ ಸಿ ನಾಗೇಶ್ ಸರ್ ಅವರು, ಶಿಕ್ಷಣ ಸಚಿವರು ಏನ್ ಹೇಳಿದಾರೆ ಅಂತಂದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕ ಶಿಕ್ಷಣ ಇಲಾಖೆ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಿಇಟಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಪರೀಕ್ಷೆಯನ್ನು ನಡೆಸಿತ್ತು ಆಯ್ತಾ. ಶಾಲೆಗಳ ಆರಂಭವಾಗಿ ಶಿಕ್ಷಕರ ಕೊರತೆಯನ್ನು ಎದುರಿಸುತ್ತಿದ್ದರೂ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆಮೆಗತಿಯಲ್ಲಿ ಸಾಗುತ್ತಿದೆ. ಸಿಇಟಿಯ ಪರೀಕ್ಷೆಯ ಫಲಿತಾಂಶ ಅಂದರೆ ಆಯ್ಕೆ ಪಟ್ಟಿಯನ್ನ ಜುಲೈ ಕೊನೆಯ ವಾರದಲ್ಲಿ ಅಥವಾ ಜುಲೈ ಕೊನೆಯಲ್ಲಿ ಲಾಸ್ಟ್ ಡೇ ಅಥವಾ last week of the this July ಆಯ್ತಾ, ಇದೇ ಜುಲೈನಲ್ಲಿ ಪ್ರಕಟಿಸಲಾಗುವುದು ಅಂತೇಳಿ ಅವರು ಹೇಳಿದ್ದಾರೆ. ಅಂಡ್ ನೋಡಿ ವೆರಿ ಗುಡ್ ನ್ಯೂಸ್ ಏನಂತಂದ್ರೆ ಮೌಲ್ಯಮಾಪನ ಕಾರ್ಯ ಆಲ್ರೆಡಿ ಮುಗಿದೋಗಿದೆ ಅಂತೇಳಿ, ಮುಗಿದೋಗಿದೆ. ಅಂಡ್ ಈಗ ಏನಿದ್ರು ಡೇಟಾ ಎಂಟ್ರಿ ಇದೆ ನೋಡಿ, ಸ್ಕ್ಯಾನ್ ಮಾಡಿ ಮೌಲ್ಯಮಾಪನ ಮಾಡಲು ಆಗುತ್ತಿದ್ದು ಜುಲೈ ಕೊನೆಯ ವೇಳೆಗೆ ಮೌಲ್ಯಮಾಪನ ಕಾರ್ಯವನ್ನು ಪೂರ್ಣಗೊಳಿಸಿ cut off percentage as well as selection list ಅನ್ನ, ಆಯ್ಕೆ ಪಟ್ಟಿಯನ್ನ ಬಿಡುಗಡೆ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. And this is a very good move from B C Nagesh sir. ಯಾಕಂತಂದ್ರೆ ಇದಾದ ತಕ್ಷಣನೇ ಆಯ್ತಾ, ಈ G P S T R recruitment ಆದ ತಕ್ಷಣನೇ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ನ ಅವರು ಆರಂಭ ಮಾಡಬೇಕಾಗಿರೋದ್ರಿಂದ ಈ ಒಂದು ರಿಕ್ರೂಟ್ಮೆಂಟ್ ಪ್ರೊಸೆಸ್ ನ ಅವರು ಫಾಸ್ಟ್ ಆಗಿ ಮಾಡಿ, and this is a very good move ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆದಷ್ಟು ಬೇಗ ಶಿಕ್ಷಕರ ಕೊರತೆ ಇದರಿಂದ ನೀಗುತ್ತೆ. And finally high school teacher recruitment ನ ಪ್ರೋಸೆಸ್ ಆದಷ್ಟು ಬೇಗ ಅವರು ಸ್ಟಾರ್ಟ್ ಮಾಡುವಂತ ಚಾನ್ಸಸ್ ಇದೆ. And since Karnataka is the first state to implement new education policy, six to eight teacher ಜೊತೆಗೇನೆ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೂ ಸಹ ಸಿಟೆಟ್ ಅಥವಾ ಕರ್ನಾಟಕ ಟೆಟ್ ಅನ್ನ ಅಪ್ಲೈ ಮಾಡುವಂತ ಚಾನ್ಸಸ್ ಇದೆ. ಯಾಕಂತಂದ್ರೆ ಯಾಕಂದ್ರೆ ನ್ಯೂ ಎಜುಕೇಶನ್ ಪಾಲಿಸಿಯ ಒಂದು ಗೆಜೆಟೆ ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ ಅವರು ಹೇಳಿದ್ದಾರೆ ಏನಂತ ಹೇಳಿ, ಸಿಟೆಟ್ ಅಥವಾ Karnataka TET is a mandatory ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆನ್ಲೈನ್ ಕ್ರ್ಯಾಶ್ ಕೋರ್ಸ್ ಲಭ್ಯ ಇರುತ್ತೆ. ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ನಲ್ಲಿ ಒಂದು ಲಿಂಕ್ ಇರುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ you can join our crash course and get your dream certificate. ನೋಡಿ, ಇದೇ ತಿಂಗಳಲ್ಲಿ, ಆಯ್ತಾ, ಇದೇ ತಿಂಗಳಲ್ಲಿ ಕರ್ನಾಟಕ ಟೆಟ್ ಕಾಲ್ಫಾರ್ಮ್ ಆಗುವಂತ ಚಾನ್ಸಸ್ ಇದೆ. ಸೊ ಒಂದ್ ವೇಳೆ ಆಗದೇ ಇದ್ರೂನು, ಆಯ್ತಾ, ಒಂದ್ ವೇಳೆ ಆಗದೇ ಇದ್ರೂನು don't worry, ಆಯ್ತಾ. C TET Central Teachers Eligibility Test ಏನಿದೆ, ಸೊ ಅದು ನೋಟಿಫಿಕೇಶನ್ ಖಂಡಿತ ಆಗುತ್ತೆ. ಯಾಕಂತಂದ್ರೆ ಅವರು ಶೆಡ್ಯೂಲ್ ಅನ್ನ ವರ್ಷದ ಆರಂಭದಲ್ಲೇ ಬಿಟ್ಟಿದ್ರು. ಸೆಪ್ಟೆಂಬರ್ ಅಲ್ಲಿ ಅಥವಾ ಜುಲೈ ಎಂಡ್ ಅಲ್ಲಿ ನಾವು ನೋಟಿಫಿಕೇಶನ್ ಬಿಡ್ತೇವೆ ಅಂತೇಳಿ ಯಾರು ಸಿಟೆಟ್ ನವರು. ಸೊ ಹಾಗಾಗಿ ಆ ಸಿಟೆಟ್ ನ ನೀವು ಪಾಸ್ ಆಗೋದ್ರ ಮೂಲಕ make yourself prepare for high school teachers as well as P U lecturers. Even P U lecturers ಆಗೋದಕ್ಕೂ teachers eligibility test pass ಆಗ್ಬೇಕು, ಪಾಸ್ ಆಗ್ಲೇಬೇಕಾಗಿರೋದ್ರಿಂದ ಈ ಒಂದು ಕ್ರಾಶ್ ಕೋರ್ಸ್ ಕೋರ್ಸ್ ನ ಒಂದು ಉಪಯೋಗವನ್ನ ನೀವು ಪಡ್ಕೋಬಹುದು. ಆಸ್ ವೆಲ್ ಆಸ್ ನಮ್ಮ ಯೂಟ್ಯೂಬ್ ಚಾನಲ್ ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, kindly do subscribe and click the bell icon and this. ಹಾಗೇನೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನ ಬಹಳ ನಾವು ಮೆಚ್ಚಲೇಬೇಕು. ಯಾಕಂತಂದ್ರೆ ಕೇವಲ ಮೇ ತಿಂಗಳಲ್ಲಿ, ಆಯ್ತಾ, ಮೇ ತಿಂಗಳಲ್ಲಿ ಅವರು ಎಕ್ಸಾಮ್ಸ್ ನ ನಡೆಸಿದ್ರು and they are talking about the result and selection list in this month, ಆಯ್ತಾ. ವಿತ್ ಇನ್ ಟೂ ಮಂತ್ ಅಲ್ಲಿ ಅವರು ಟೋಟಲ್ ಪ್ರೊಸೆಸ್ ನ ಮುಗಿಸುವಂತಹ ಒಂದು ಮಾತನಾಡ್ತಾ ಇದ್ದಾರೆ. It is a very good move ಅಂತಾನೆ ಹೇಳ್ಬೋದು. ಅಂಡ್ ಸೊ ಈ ರೀತಿ ಅನೇಕ ಅಪ್ಡೇಟ್ ಗಳಿಗಾಗಿ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Thank you for listening. As always, God bless you all.